ಜೆವಿ ಮಂಡಲ ವಿದ್ಯಾರ್ಥಿಗಳಿಗೆ ವಿಭಿನ್ನ ಕಾರ್ಯಕ್ರಮ. ಇಂಗ್ಲಿಷ್ ಭಯ ಹೋಗಲಾಡಿಸಲು ಕಾರ್ಯಾಗಾರ. ಬರೋಬ್ಬರಿ ಏಳು ಕಾಲೇಜುಗಳು, ಏಳ್ನೂರು ವಿದ್ಯಾರ್ಥಿಗಳ ಮಹಾಸಂಗಮ, ವಿವಿಧ ಕಾಲೇಜಿನ ಇಂಗ್ಲಿಷ್ ಪಂಡಿತರ ಸಮ್ಮಿಲನ, ಕಷ್ಟ ಅಂದುಕೊಂಡ ಇಂಗ್ಲಿಷ್ ವಿಷಯದ ಭಯ ಹೋಗಲಾಡಿಸಿದ ಉಪನ್ಯಾಸಕರು. ಇದು ತೇರದಾಳದಲ್ಲಿ ನಡೆದ ಕಾರ್ಯಕ್ರಮ. ತೇರದಾಳದ ಜೆವಿ ಮಂಡಳ ವಿದ್ಯಾಸಂಸ್ಥೆ ಅಂದ್ರೆ ಸಾಕು, ವಿಭಿನ್ನ ಕಾರ್ಯಕ್ರಮಗಳಿಗೆ ಹೆಸರುವಾಸಿ. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಕಟಿಬದ್ಧವಾಗಿದೆ. ಜೆವಿ ಮಂಡಳ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಈ ಬಾರಿಯೂ ಅಂತಹದ್ದೇ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಜೆವಿ ಮಂಡಳ ಕಾರ್ಯದರ್ಶಿ ಜೆಬಿ ಆಲಗೂರ್ ಶುಭ ಹಾರೈಸಿದ್ರು. ಗ್ರಾಮೀಣ ಭಾಗದ ಮಕ್ಕಳಿಗೆ ಇಂಗ್ಲಿಷ್ ಅಂದ್ರೆ ಕೊಂಚ ಭಯ ಜಾಸ್ತಿ. ಇಂಗ್ಲಿಷ್ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಪಡೆಯುವುದು ಸ್ವಲ್ಪ ಕಷ್ಟ. ಈ ಸಮಸ್ಯೆ ಹೋಗಲಾಡಿಸಲು ಒಂದು ದಿನದ ಇಂಗ್ಲಿಷ್ ಕಾರ್ಯಾಗಾರವನ್ನ ಹಮ್ಮಿಕೊಳ್ಳಲಾಗಿತ್ತು. ದೀಪ ಬೆಳಗುವ ಮೂಲಕ ಮತ್ತು ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈಯುವ ಮೂಲಕ ಕಾರ್ಯಾಗಾರ ಆರಂಭವಾಯಿತು. ಬಾಗಲಕೋಟೆ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಪುಂಡಲೀಕ ಕಾಂಬ್ಳೆಯವರು ಮಕ್ಕಳಲ್ಲಿ ಇಂಗ್ಲಿಷ್ ಭಯ ಹೋಗಲಾಡಿಸಿದ್ರು.
ಈಗಾಗಲೇ ಫೋರಮ್ ವತಿಯಿಂದ ಮತ್ತು ಎಲ್ಲ ವಿಷಯದ ಕಾರ್ಯಾಗಾರನು ಕೂಡ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಎಲ್ಲ ತಾಲೂಕು ವೈಸ್ನು ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿ ಇದ್ದಿರ್ತಕ್ಕಂಥ ಒಂಬತ್ತು ತಾಲೂಕಿನಲ್ಲಿ ಕೂಡ ನಾವು ವರ್ಕ್ಶಾಪ್ಗಳನ್ನು ಮಾಡಿ ಉಪನ್ಯಾಸಕರಿಗೆ ಮತ್ತು ಪ್ರಾಚಾರ್ಯಗಳಿಗೆ ಪರೀಕ್ಷೆ ತಯಾರಿ ಹೆಂಗೆ ಮಾಡಬೇಕೆಂಬುದರ ಬಗ್ಗೆ, ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಜ್ಞಾನ ಹೆಂಗೆ ಹೆಂಗೆ ವ್ಯಕ್ತಪಡಿಸಬೇಕೆಂಬುದರ ಬಗ್ಗೆ ಮಾಹಿತಿನ ಕೊಟ್ಟು ನಾವು ಕಾರ್ಯಪ್ರವೃತ್ತರಾಗಿದ್ದೀವಿ. ಒಟ್ಟಾರೆ ಈ ವರ್ಷದ ಫಲಿತಾಂಶ ಏನಿದೆಯಲ್ಲ, ಆ ಫಲಿತಾಂಶ ಗುರಿ ನಮ್ಮದೇನಿದೆಯಲ್ಲ, ವಿದಿನ್ ಫೈವ್ ಬರಬೇಕಂತ ಗುರಿ ಇದೆ. ಅದಕ್ಕೆ ಆ ಗುರಿ ಮುಟ್ಟಲಿಕ್ಕೆ ನಾವು ಯಶ ಶತಾಯಗತಾಯ ಪ್ರಯತ್ನ ಮಾಡಿ ನಾವೆಲ್ಲ ಪ್ರಾಚಾರ್ಯಗಳು ಹಾಗೂ ಎಲ್ಲ ಪದಾಧಿಕಾರಿಗಳು, ಉಪನ್ಯಾಸ ಸಂಘದಿರ್ಬೋದು, ಪ್ರಾಚಾರ್ಯ ಸಂಘದ ಮಹಾಮಂಡಳದ ಪ್ರ ಪದಾಧಿಕಾರಿಗಳಿರ್ಬೋದು, ಜೊತೆಗೆ ಎಲ್ಲ ಕಾಲೇಜಿನ ಪ್ರಾಚಾರ್ಯರು ಹಾಗೂ ಎಲ್ಲ ವಿಷಯದ ಉಪನ್ಯಾಸಕ ಬಂಧುಗಳು ಒಳ್ಳೆ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳಲ್ಲೂ ಕೂಡ ಒಂದು ಸಕಾರಾತ್ಮಕ ಮನೋಭಾವ, ಒಂದು ಪ್ರವೃತ್ತಿ ಮೂಡಿದೆ. ಆ ವಿದ್ಯಾರ್ಥಿಗಳು ಕೂಡ ಭಾಳ ಪ್ರಾಮಾಣಿಕತೆಯಿಂದ ನಾವು ಪ್ರಯತ್ನ ಮಾಡ್ತೀವಿ ಮತ್ತು ಒಳ್ಳೆ ರಿಸಲ್ಟ್ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ವಿಶೇಷ ಸಂಪನ್ಮೂಲ ವ್ಯಕ್ತಿಗಳಾಗಿ ಕೆಸರುಗೊಪ್ಪ ಸರ್ಕಾರಿ ಪಿಯು ಕಾಲೇಜಿನ ಪ್ರಾಧ್ಯಾಪಕ ಬಿಬಿ ಕುದುರಿಮನಿ, ತೊದಲಬಾಗಿಯ ಎಸ್ಎಂಪಿಯು ಕಾಲೇಜಿನ ಪ್ರಾಂಶುಪಾಲ ಆರ್ಎಚ್ ಚಿನಗುಂಡಿ ಅವರು ತರಬೇತಿ ನೀಡಿದ್ರು.
ಒಂದು ದಿನದ ಇಂಗ್ಲೀಷ್ ಕಾರ್ಯಾಗಾರಕ್ಕೆ ಏಳು ಕಾಲೇಜಿನಿಂದ ಸುಮಾರು ಏಳ್ನೂರು ವಿದ್ಯಾರ್ಥಿಗಳು ಮತ್ತು ನಮ್ಮ ಇಲಾಖೆಯ ಉಪನಿರ್ದೇಶಕರು ಮತ್ತು ಎಲ್ಲ ಕಾಲೇಜಿನ ಪ್ರಾಚಾರ್ಯರು, ಇಂಗ್ಲೀಷ್ ಹಿರಿಯ ಉಪನ್ಯಾಸಕರು ಮತ್ತು ಜಮ್ಗಿ ಸರ್ ಅವರು, ಫಲಿತಾಂಶ ಸುಧಾರಣಾ ಸಮಿತಿಯ ಪದಾಧಿಕಾರಿಗಳು ಕೂಡ ಈ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ನಮ್ಮ ಕಾಲೇಜಿನಲ್ಲಿ ಈ ದಿನ ಒಂದು ದಿನದ ವರ್ಕ್ಶಾಪನ್ನು ಹಮ್ಮಿಕೊಂಡಿದ್ದು, ನಮ್ಮ ಕಾಲೇಜಿನಲ್ಲಿ ನಮ್ಮ ತಾಲೂಕಿನ ಏಳು ಕಾಲೇಜುಗಳು ಬಂದಿದ್ದು, ನಾವು ಹೇಗೆ ಪರೀಕ್ಷೆಯನ್ನು ಬರೆಯಬೇಕೆಂಬುದಕ್ಕೆ ನಮಗೆ ಮಾರ್ಗದರ್ಶನ ನೀಡಲು ನಮ್ಮ ಜಿಲ್ಲೆಯ D D P U officer sir ಹಾಗೂ ರಿಸೋರ್ಸ್ ಪರ್ಸನ್ಸ್ಗಳು ಬಂದಿದ್ದು, ನಮಗೆ ಯಾವ ಥರ ಎಕ್ಸಾಮ್ ಬರೀಬೇಕು ಮತ್ತು ನಾವು ಕರೇಜಾಗಿ ಹೇಗಿರಬೇಕು ಅಂದು ಎಲ್ಲ ಹೇಳಿಕೊಟ್ಟಿದ್ದರು. ಮತ್ತು ಕ್ವಶನ್ಸ್ ವಿತ್ ಗ್ರಾಮರ್ಸ್ ಹೆಂಗೆ ಬರಿಬೇಕು, ನಮ್ಮ ನಾವು ಹ್ಯಾಂಗೆ ಅಲ್ಲಿ ಹೋಗಿ ಅಂಜಲಾರ್ದೆ ಹೆಂಗೆ ಬರಿಬೇಕು ಅಂತ ಎಲ್ಲ ಹೇಳ್ಕೊಟ್ಟಿದ್ರು. ಅದಕ್ಕಾಗಿ ಅವರಿಗೆ ತುಂಬ ತುಂಬ ಧನ್ಯವಾದಗಳು.
ಹೇಗಾದ್ರೂ ಮಾಡಿ ಶತಾಯಗತಾಯ ಈ ಬಾರಿ ತೇರದಾಳ ಭಾಗದ ಮಕ್ಕಳು ಪಿಯುಸಿ ವಾರ್ಷಿಕ ಪರೀಕ್ಷೆಯ ಇಂಗ್ಲಿಷ್ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಪಡೆಯಲೇಬೇಕೆಂಬ ಉದ್ದೇಶ ಇಟ್ಕೊಂಡಿದ್ದಾರೆ. ಆ ಹಿನ್ನೆಲೆ ಈ ಕಾರ್ಯಾಗಾರ ಮಹತ್ವವಾಗಿತ್ತು.
ಒನ್ ಡೇ ಸ್ಪೆಷಲ್ ಇಂಗ್ಲೀಷ್ ವರ್ಕ್ಶಾಪ್ನಲ್ಲಿ ನನಗೆ ತುಂಬ ಇಂಡಿವಿಜುವಲಿ ಆಗಿ ಉಪಯುಕ್ತವಾಯಿತು. ಏಕೆ ಏಕೆಂದರೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಡಿ ಡಿ ಪಿ ಯು ಸ್ವಂತ ತಾವೇ ಆಗಿ ಮೂರು ಗಂಟೆಗಳ ಕಾಲ ಸತತವಾಗಿ ಆ್ಯನ್ಯುವಲ್ ಎಕ್ಸಾಮನ್ನು ಹೇಗೆ ಎದುರಿಸಬೇಕು, ಆ್ಯನ್ಯುವಲ್ ಎಕ್ಸಾಮ್ನ ಭಯವನ್ನು ಹೋಗಲಾಡಿಸಿದರು. ಅವರಿಗೆ ನನ್ನ ಇಂಡಿವಿಜುವಲಿ ಆಗಿ ಧನ್ಯವಾದಗಳನ್ನು ಹೇಳುತ್ತೇನೆ. ಇಂಡಿವಿಜುವಲಿ ಆಗಿ ನನಗೆ ಪರೀಕ್ಷೆ ಭಯವು ಸ್ವಲ್ಪ ಇತ್ತು. ಡಿ ಡಿ ಪಿ ಯು ತಾವೇ ಮೂರು ಗಂಟೆಗಳ ಕಾಲ ನಿರಂತರವಾಗಿ ನಮಗೆ ಗ್ರಾಮರ್ ಆಗಲಿ ಅಥವಾ ಸಿಲೆಬಸ್ ಆಗಿ ಸ್ಪ್ರಿಂಗ್ಸ್ ಅಥವಾ ಸ್ಟ್ರೀಮ್ಸ್ ವಿಷಯಗಳ ಬಗ್ಗೆ ಕುರಿತು ವಿವರವಾಗಿ ತಿಳಿಸಿದರು.
ಡಿ ಡಿ ಪಿ ಯು ಸಾಹೇಬ್ ನಮ್ಮ ಕಾಲೇಜಿಗೆ ಆಗಮಿಸಿ ನಮ್ಮೆಲ್ಲರಿಗೂ ಪರೀಕ್ಷೆಯ ಭಯವನ್ನು ಹೋಗಲಾಡಿಸಿ, ಅದಲ್ಲದೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಇಂಗ್ಲೀಷ್ ವರ್ಕ್ಶಾಪ್ನ ಸಂಪನ್ಮೂಲಗಳ ವ್ಯಕ್ತಿಗಳನ್ನು ಕರೆಸಿ ಅವರಲ್ಲಿರ್ತಕ್ಕಂತಹ ನಾಲೆಜನ್ನು ನಮಗೆಲ್ಲರಿಗೂ ತಿಳಿಸಿಕೊಟ್ಟು ಇನ್ನೂ ಹೆಚ್ಚಿನ ಉತ್ತಮ ಫಲಿತಾಂಶನ ಪಡೀರಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮೆಲ್ಲರಿಗೂ ಪ್ರೋತ್ಸಾಹಿಸಿ ಧೈರ್ಯವನ್ನು ತುಂಬಿಕೊಂಡಂತಹ ಎಲ್ಲ ಶಿಕ್ಷಕರಿಗೆ ಹಾಗೂ ಸಂಪನ್ಮೂಲ ವ್ಯಕ್ತಿಗಳಿಗೂ ಹಾಗೂ ಡಿ ಡಿ ಪಿ ಯು ಸಾಹೇಬರಿಗೆ ತುಂಬು ಹೃದಯದ ಧನ್ಯವಾದಗಳು.
ಇಂಗ್ಲಿಷ್ ಪಠ್ಯ, ಇಂಗ್ಲಿಷ್ ಗ್ರಾಮರ್ ಸೇರಿದಂತೆ ಪರೀಕ್ಷೆಗೆ ಹೇಗೆ ಸಜ್ಜಾಗಬೇಕೆಂದು ತಿಳಿಸಿದ್ರು. ಸರಳ ಉದಾಹರಣೆಗಳನ್ನ ನೀಡುತ್ತಾ ಮಕ್ಕಳನ್ನ ಪ್ರೇರೇಪಿಸಿದ್ರು. ಇಂಗ್ಲಿಷ್ ಕಷ್ಟವೇ ಅಲ್ಲ ಎಂಬುದನ್ನ ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡಿದ್ರು. ತೇರದಾಳದ ಎಸ್ಪಿ
All college students and English subject lecturer uh, comes in uh, J V Mandal Independent P U College and attended this workshop, and uh, D D P U sir uh, inaugurated uh, this workshop. D D P U uh, Shri Pundlik Kamble sir inaugurated this workshop, and uh, D D P U sir uh, told to students, uh, guided to students to how to prepare for uh, uh, second P U C annual exams and uh, how to uh, uh, reduce uh, ha- annual exams. And uh, thank you once again D D P U sir uh, for guided to students uh, very interesting and beautiful way.
ತೇರದಾಳದ SP PU ಕಾಲೇಜಿನ ಪ್ರಾಂಶುಪಾಲ ವಿಎಲ್ ನಾರಾಯಣಕರ್, ಬನಹಟ್ಟಿಯ ಎಸ್ಆರ್ಎ ಪಿಯು ಕಾಲೇಜಿನ ಉಪನ್ಯಾಸಕ ಬಿ ನಾಗರಾಜ್, ಹೊಸೂರ್ ಪದ್ಮಾವತಿ ಪಿಯು ಕಾಲೇಜಿನ ಉಪನ್ಯಾಸಕ ಎಸ್ಆರ್ ಬೆಳಗಲಿ ಸೇರಿದಂತೆ ಅನೇಕರು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಸುತ್ತಮುತ್ತಲ ಏಳು ಕಾಲೇಜಿನ ಸುಮಾರು ಏಳ್ನೂರು ವಿದ್ಯಾರ್ಥಿಗಳು ಕಾರ್ಯಾಗಾರದ ಪ್ರಯೋಜನ ಪಡೆದರು. Run TV news, Teradal. Karnataka ಮತ್ತು ಮಹಾರಾಷ್ಟ್ರದಲ್ಲಿಯೇ ಅತಿ ದೊಡ್ಡ ಹೋಲ್ಸೇಲ್ ವ್ಯಾಪಾರ ಮಳಿಗೆ ಹಜಾರೆ ಬಜಾರ್ ಗ್ರಾಹಕರ ನೆಚ್ಚಿನ ತಾಣವಾಗಿದೆ. ನಿಮ್ಮ ಮನೆಗೆ ಬೇಕಾದ ಎಲ್ಲ ಸಾಮಗ್ರಿಗಳು ಹೋಲ್ಸೇಲ್ ದರದಲ್ಲಿ ಈಗ ಒಂದೇ ಕಡೆ ಲಭ್ಯ. ದಿನಬಳಕೆಯ ವಸ್ತುಗಳು, ಗೃಹ ಬಳಕೆಯ ವಸ್ತುಗಳು, ಅತ್ಯುತ್ತಮ ಗುಣಮಟ್ಟದ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಕೈಗೆಟುಕುವ ದರದಲ್ಲಿ ಮಾರಾಟ. ವೆರೈಟಿ ಡಿಸೈನ್ಗಳ ಬೆಳ್ಳಿ ಬಂಗಾರಗಳ ಖರೀದಿಸುವ ಅವಕಾಶ. ಫರ್ನಿಚರ್ಗಳ ಬೃಹತ್ ಸಂಗ್ರಹ ನಮ್ಮಲ್ಲಿವೆ. ಮದುವೆ ಹಾಗೂ ಎಲ್ಲ ಸಮಾರಂಭಗಳಿಗೆ ಬೇಕಾದ ಬಾಂಡೆ ಸಾಮಾನುಗಳು, ಹೋಟೆಲ್ ಉದ್ಯಮಕ್ಕೆ ಬೇಕಾದ ಸಾಮಾನುಗಳು, ದೇವರ ಮೂರ್ತಿ ಸೇರಿದಂತೆ ಪೂಜಾ ಸಾಮಗ್ರಿಗಳ ಮಳಿಗೆಯೂ ಇಲ್ಲಿದೆ. ಪ್ಲಾಸ್ಟಿಕ್ ವಸ್ತುಗಳು, ಮಕ್ಕಳ ಆಟಿಕೆ ಸಾಮಾನುಗಳು, ಸ್ಟೇಷನರಿ ಐಟಮ್ಸ್ಗಳ ಭಂಡಾರವಿದೆ. ಕುಟುಂಬ ಸಮೇತರಾಗಿ ಬನ್ನಿ, ನಿಮಗಿಷ್ಟವಾದ ವಸ್ತುಗಳನ್ನ ಖರೀದಿಸಿ ಸಂಭ್ರಮಿಸಿ. ಸ್ಥಳ: ಹಜಾರೆ ಬಜಾರ್, ಹೊಸ ಬಸ್ ನಿಲ್ದಾಣದ ಹತ್ತಿರ, ರಬಕವಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.